ಒಬ್ಬರ ಅಧೀನವೂ ಇಲ್ಲದೆ, ಯಾರ ಹಂಗೂ ಇಲ್ಲದೆ, ಸಂಪೂರ್ಣವಾಗಿ ಸ್ವತಂತ್ರವಾಗಿರೋದು. ಈ ಕಲ್ಪನೆಯೇ ಎಷ್ಟ ಅದ್ಭುತವಾದದ್ದು ಅಲ್ವಾ? ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಪರಾವಲಂಬಿಗಳೇ. ಆದ್ರೆ ಪೂರ್ಣ ಸ್ವಾತಂತ್ರ್ಯ ಅಂದ್ರೆ ಅದು ಏನು? ಇಂದಿನ ನಮ್ಮ ಚರ್ಚೆಯಲ್ಲಿ ನಾವು ಭಗವಂತನ ಈ ಸ್ವಾತಂತ್ರ್ಯ ಅನ್ನೋ ಒಂದು ವಿಶಿಷ್ಟ ಗುಣದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಈ ವಿಶ್ಲೇಷಣೆಗೆ ಆಧಾರವಾಗಿರೋದು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗ್ರಂಥ. ಅದರಲ್ಲಿ ಗಾಯತ್ರಿ ಸುಧಾ ಸೌರಭ ವಿಭಾಗದಲ್ಲಿ ಬರುವ ಸ್ವಾತಂತ್ರ್ಯ ಗುಣದ ಉಪಾಸನೆ ಅನ್ನೋ 18ನೇ ಪೂರಕ ಲೇಖನ. ಇದು ಗ್ರಂಥದ 138ನೇ ಸಂಚಿಕೆಯಂತೆ. ನಮ್ಮ ಗುರಿ ಏನು ಅಂದ್ರೆ, ಭಗವಂತನ ಈ ಸ್ವಾತಂತ್ರ್ಯ ಗುಣದ ಅರ್ಥವೇನು, ಅದು ಆತನಿಗೆ ಮಾತ್ರ ಯಾಕೆ ಸೀಮಿತ, ಮತ್ತೆ ಗಾಯತ್ರಿ ಮಂತ್ರದ ಮೂಲಕ ಇದನ್ನ ಹೇಗೆ ಅನುಸಂಧಾನ ಮಾಡಬಹುದು. ಸರಿ, ಬನ್ನಿ ಇದರ ಒಳನೋಟಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲಿಗೆ ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ತುಂಬಾ ಸರಳವಾಗಿ ನೋಡೋದಾದ್ರೆ, ಮೂಲ ಲೇಖನ ಹೇಳೋ ಹಾಗೆ ತನಗೇ ಅಧೀನನಾಗಿ ಇರೋವನೇ ಸ್ವತಂತ್ರ. ಅಂದ್ರೆ ಬೇರೆ ಯಾರಿಗೂ ಅಧೀನನಾಗಿಲ್ಲದವನು ಅಂತ. ಇದು ಮೇಲ್ನೋಟದ ಅರ್ಥ ಅಷ್ಟೇನಾ, ಅಥವಾ ಇದರ ತಾತ್ವಿಕ ಆಳವಿನ್ನೂ ಹೆಚ್ಚಿದೆಯಾ?
ಹೌದು, ಖಂಡಿತವಾಗಿಯೂ ಆಳ ಇದೆ. ಈ ಸ್ವಾತಂತ್ರ್ಯ ಅನ್ನೋದು ಕೇವಲ ಹೊರಗಿನ ಅವಲಂಬನೆಯಿಂದ ಮುಕ್ತವಾಗುವುದಷ್ಟೇ ಅಲ್ಲ. ಮೂಲ ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ಇದು ಮೂರು ಮುಖ್ಯವಾದ ವಿಷಯಗಳಲ್ಲಿ ಸಂಪೂರ್ಣ ಸ್ವಾವಲಂಬನೆ ಅಂತ.
ಮೂರು ವಿಷಯಗಳಲ್ಲ?
ಹೌದು. ಮೊದಲನೇದು ಸತ್ತ. ಅಂದ್ರೆ ತನ್ನ ಇರುವಿಕೆಗಾಗಿ, ಅಸ್ತಿತ್ವಕ್ಕಾಗಿ ಬೇರೆಯವರನ್ನು ಅವಲಂಬಿಸದೇ ಇರೋದು. ಈಗ ನೋಡಿ, ಒಂದು ವಸ್ತು ಇರಬೇಕು ಅಂದ್ರೆ ಅದಕ್ಕೆ ಕಾರಣ ಬೇಕು, ಆಧಾರ ಬೇಕು, ಅಲ್ವಾ?
ಹೌದು.
ಆದ್ರೆ ಭಗವಂತನ ಇರುವಿಕೆಗೆ ಅವನೇ ಆಧಾರ, ಬೇರೆ ಯಾರ ಆಧಾರನೂ ಬೇಕಿಲ್ಲ. ಎರಡನೇದು ಪ್ರತೀತಿ. ಅಂದ್ರೆ ತನ್ನ ಅರಿವು ಅಥವಾ ಜ್ಞಾನಕ್ಕಾಗಿ ಬೇರೆಯವರನ್ನು ಅವಲಂಬಿಸದೇ ಇರೋದು. ಈಗ ನಮಗೇನಾದ್ರೂ ತಿಳಿಬೇಕು ಅಂದ್ರೆ ಇಂದ್ರಿಯಗಳು ಬೇಕು, ಮನಸ್ಸು ಬೇಕು, ಗುರುಗಳು, ಶಾಸ್ತ್ರಗಳು ಹೀಗೆಲ್ಲ ಬೇಕು. ಆದರೆ ಭಗವಂತನ ಜ್ಞಾನ ಅನ್ನೋದು ಸಹಜವಾದದ್ದು, ಸ್ವಯಂ ಪ್ರಕಾಶವಾದದ್ದು. ಅದಕ್ಕೆ ಬೇರೆ ಕಾರಣ ಬೇಕಿಲ್ಲ. ಇನ್ನು ಮೂರನೇದು ಪ್ರವೃತ್ತಿ. ಅಂದ್ರೆ ತನ್ನ ಕಾರ್ಯ ಅಥವಾ ಚಟುವಟಿಕೆಗಳಿಗಾಗಿ ಬೇರೆಯವರನ್ನು ಅವಲಂಬಿಸದೇ ಇರೋದು. ನಾವು ಒಂದು ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಶಕ್ತಿ ಬೇಕು, ಸಾಮಾನ್ ಬೇಕು, ಪ್ರೇರಣೆ ಬೇಕು, ಹೀಗೆಲ್ಲ ಇರುತ್ತೆ. ಆದ್ರೆ ಭಗವಂತನ ಕಾರ್ಯಗಳು ಅವನ ಇಚ್ಛಾ ಮಾತ್ರದಿಂದ ನಡೆಯುತ್ತೆ, ಯಾರ ಸಹಾಯನೂ ಇಲ್ದೆ.
ಓಹ್, ಹಾಗಾದ್ರೆ ಇರುವುದು, ತಿಳಿಯುವುದು ಮತ್ತೆ ಮಾಡುವುದು, ಈ ಮೂರರಲ್ಲೂ ಸಂಪೂರ್ಣ ಸ್ವತಂತ್ರನಾದವನು ಭಗವಂತ ಅಂತಾಯ್ತು, ಸರಳವಾಗಿ ಹೇಳೋದಾದ್ರೆ.
ನಿಖರವಾಗಿ ಅದೇ.
ಈ ಮೂರರಲ್ಲಿ ಒಂದರಲ್ಲಾದರೂ ಸರಿ ಬೇರೆಯವರನ್ನ ಅವಲಂಬಿಸಿದ್ರೆ ಅವರು ಅಸ್ವತಂತ್ರರು ಅಥವಾ ಪರತಂತ್ರರು ಅಂತಾರೆ. ಲಕ್ಷ್ಮೀದೇವಿಯಿಂದ ಹಿಡಿದು ಅತಿ ಚಿಕ್ಕ ಜೀವಿಗಳವರೆಗೆ ಎಲ್ಲರ ಸ್ವರೂಪ, ಅಂದ್ರೆ ಅವರ ಮೂಲ ಸ್ವಭಾವ, ಅವರ ಪ್ರತಿಭೆ ಅಂದ್ರೆ ಸಾಮರ್ಥ್ಯ, ಮತ್ತೆ ಅವರ ಪ್ರವೃತ್ತಿ ಅಂದ್ರೆ ಚಟುವಟಿಕೆಗಳು ಎಲ್ಲವೂ ಭಗವಂತನ ಅಧೀನವೇ. ಹಾಗಾಗಿ ಅವರೆಲ್ಲರೂ ಪರತಂತ್ರರು.
ಇದು ನಿಜಕ್ಕೂ ಕುತೂಹಲಕಾರಿ ವಿಷಯ. ಅಂದ್ರೆ ಈ ಇಡೀ ಬ್ರಹ್ಮಾಂಡದಲ್ಲಿ ಸಂಪೂರ್ಣ ಸ್ವತಂತ್ರ ವ್ಯಕ್ತಿ ಅಂತ ಇರೋದು ಒಬ್ನೇ ಒಬ್ನೇ.
ಹೌದು, ಮೂಲ ಲೇಖನ ಮತ್ತು ನಮ್ಮ ಶಾಸ್ತ್ರಗಳು ಅದನ್ನೇ ಸ್ಪಷ್ಟಪಡಿಸ್ತವೆ. ಭಗವಂತನೊಬ್ಬನೇ ಸ್ವತಂತ್ರ. ಪರಮ ಪುರುಷೋತ್ತಮನಾದ ಶ್ರೀ ವಿಷ್ಣು ಮಾತ್ರ ಈ ಪೂರ್ಣ ಸ್ವಾತಂತ್ರ್ಯವನ್ನ ಹೊಂದಿರುವನು ಅಂತ. ಇದನ್ನು ನೋಡಿ, ಬ್ರಹ್ಮಾಂಡ ಪುರಾಣದ ವಾಕ್ಯ ಇದೆ, ಸ್ವತಂತ್ರೋ ಭಗವಾನ್ ವಿಷ್ಣುರ್ ಏಕ ಏವಾ ಪರ ಅಂತ.
ಅಂದ್ರೆ?
ಅಂದ್ರೆ ಭಗವಾನ್ ವಿಷ್ಣು ಒಬ್ಬನೇ ಸ್ವತಂತ್ರ, ಬೇರೆ ಯಾರೂ ಎಲ್ಲೂ ಇಲ್ಲ ಅಂತ ಅರ್ಥ. ಹಾಗೇನೆ ಬಹುವೃಕ್ಷ ಶಾಖೆಯ ವಾಕ್ಯ ಕೂಡ ಇದೆ, ಸ್ವತಂತ್ರೋ ಹ್ಯೇಕ ಏವಾಪರ ಕಶ್ಚಿನ್ನೋ ಬ್ರಹ್ಮಾಣಪತೇ ಪ್ರಭೋ ಅಂತ. ಅಂದ್ರೆ ಬ್ರಹ್ಮನ ಒಡೆಯನಾದ ಪ್ರಭು ಶ್ರೀಹರಿಯ ಹೊರತು ಬೇರೆ ಯಾರೂ ಸ್ವತಂತ್ರರಲ್ಲ ಅಂತ.
ಲೇಖನದಲ್ಲಿ ಮಧ್ವಾಚಾರ್ಯರ ಒಂದು ವಾದವನ್ನು ಉಲ್ಲೇಖಿಸಿದ್ದಾರೆ, ಅದು ಬಹಳ ತಾರ್ಕಿಕವಾಗಿದೆ ಅನ್ನಿಸ್ತು. ಎಲ್ಲ ಜೀವರು ದುಃಖವನ್ನ ಅನುಭವಿಸ್ತಾರೆ. ಒಂದು ವೇಳೆ ಅವರು ಸ್ವತಂತ್ರರಾಗಿದ್ದಿದ್ರೆ ತಮಗೆ ಬಂದ ದುಃಖವನ್ನ ತಾವೇ ಯಾಕೆ ಪರಿಹರಿಸಿಕೊಳ್ಳಿಲ್ಲ ಅಂತ. ಈ ಪ್ರಶ್ನೆ ಇದೆಯಲ್ಲ, ಇದು ನೇರವಾಗಿ ನಮ್ಮ ಅನುಭವಕ್ಕೆ ಸಂಬಂಧಿಸಿದ್ದು ಅಲ್ವಾ?
ಹೌದು ಹೌದು.
ಇದರಿಂದ ಸ್ಪಷ್ಟ ಆಗೋದೇನಂದ್ರೆ ನಾವೆಲ್ಲ ಅಸ್ವತಂತ್ರರು. ದುಃಖವನ್ನು ಕೊಡುವನು ಅವನೇ, ಅದನ್ನ ಪರಿಹರಿಸಿ ಮುಕ್ತಿಯನ್ನು ಕೊಡುವನು ಆ ಸ್ವತಂತ್ರನಾದ ಭಗವಂತನೇ ಅಂತ.
ಖಂಡಿತ. ಈ ಸ್ವಾತಂತ್ರ್ಯ ಪಾರತಂತ್ರ್ಯದ ಭೇದ ಇದೆಯಲ್ಲ, ಇದು ಎಷ್ಟು ಮೂಲಭೂತವಾದದ್ದು ಅಂದ್ರೆ ಮಧ್ವಾಚಾರ್ಯರು ತಮ್ಮ ತತ್ವಸಂಖ್ಯಾನ ಮತ್ತೆ ತತ್ವ ವಿವೇಕ ಗ್ರಂಥಗಳಲ್ಲಿ ಸತ್ಯವಸ್ತುಗಳನ್ನ ಅಂದ್ರೆ ತತ್ವಗಳನ್ನ ವಿಂಗಡಿಸುವಾಗ ಇದೇ ಆಧಾರವನ್ನ ಬಳಸ್ತಾರೆ.
ಓ, ಹಾಗಾ?
ಹೌದು. ಭಗವಂತನನ್ನ ಸ್ವತಂತ್ರ ತತ್ವ ಅಂತಾನೂ, ಉಳಿದಿದ್ದೆಲ್ಲವನ್ನ ಅಂದ್ರೆ ಪ್ರಕೃತಿ, ಜೀವರು ಇತ್ಯಾದಿ ಪರತಂತ್ರ ತತ್ವಗಳು ಅಂತಾನೂ ವಿಭಾಗ ಮಾಡ್ತಾರೆ.
ಹಾಗಾದ್ರೆ ಈ ಭೇದವನ್ನ ತಿಳಿಯೋದೇ ವಾಸ್ತವವನ್ನ ಅರ್ಥ ಮಾಡಿಕೊಳ್ಳೋ ಮೊದಲ ಹೆಜ್ಜೆ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ, ಖಂಡಿತವಾಗಿಯೂ. ಭಗವಂತನ ಸ್ವರೂಪವನ್ನ ಮತ್ತೆ ಈ ಜಗತ್ತಿನೊಂದಿಗೆ ಆತನಿಗಿರುವ ಸಂಬಂಧವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಈ ಭೇದಜ್ಞಾನ ಅತ್ಯವಶ್ಯಕ ಅಂತ ಆಚಾರ್ಯರು ಪ್ರತಿಪಾದಿಸ್ತಾರೆ. ಅವನ ಆ ಪರಮ ಸ್ವಾತಂತ್ರ್ಯ ಮತ್ತೆ ಉಳಿದೆಲ್ಲದರ ಪಾರತಂತ್ರ್ಯವನ್ನ ಅರಿಯೋದೇ ಜ್ಞಾನಮಾರ್ಗದ ಬುನಾದಿ ಇದ್ದಾಗೆ.
ಸರಿ, ಈಗ ಈ ಪರಮ ಸತ್ಯವನ್ನ, ಭಗವಂತನ ಈ ಅದ್ವಿತೀಯ ಸ್ವಾತಂತ್ರ್ಯವನ್ನ ನಾವು ಕೇವಲ ಬೌದ್ಧಿಕವಾಗಿ ತಿಳುಕೊಂಡ್ರೆ ಸಾಲ್ದು, ಅದನ್ನ ಅನುಸಂಧಾನ ಮಾಡೋದು, ಧ್ಯಾನಿಸೋದು ಹೇಗೆ?
ಇಲ್ಲೇ ಗಾಯತ್ರಿ ಮಂತ್ರದ ಪಾತ್ರ ಬರುತ್ತೆ ಅನ್ಸುತ್ತೆ. ಲೇಖನದಲ್ಲಿ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವು ಈ ಸ್ವಾತಂತ್ರ್ಯ ಗುಣವನ್ನ ಹೇಗ ಪ್ರತಿಬಿಂಬಿಸುತ್ತೆ ಅಂತ ವಿವರಿಸಿದ್ದಾರೆ. ಇದು ಬಹಳ ಆಸಕ್ತಿದಾಯಕವಾಗಿದೆ.
ಹೌದು, ಇದು ಗಾಯತ್ರಿ ಮಂತ್ರದ ಅರ್ಥವನ್ನೇ ಒಂದು ಬೇರೆ ಆಯಾಮದಲ್ಲಿ ನೋಡಕ್ಕೆ ಸಹಾಯ ಮಾಡುತ್ತೆ. ಈಗ ನೋಡಿ, ಮೊದಲಿಗೆ ತತ್ ಪದ. ಇದರ ಸಾಮಾನ್ಯ ಅರ್ಥ ಆ ಪ್ರಸಿದ್ಧನಾದ ಪರಮಾತ್ಮ ಅಂತ. ಆದರೆ ಸ್ವಾತಂತ್ರ್ಯದ ದೃಷ್ಟಿಯಿಂದ ನೋಡಿದ್ರೆ ಆ ಪರಮಾತ್ಮನು ಒಬ್ಬನೇ ಸ್ವತಂತ್ರನಾಗಿ ಉಳಿದೆಲ್ಲ ಅಸ್ವತಂತ್ರರ ಇರುವಿಕೆ, ಸತ್ತ, ಅರಿವು, ಪ್ರತೀತಿ ಮತ್ತು ಕ್ರಿಯೆಗಳನ್ನ ಪ್ರವೃತ್ತಿ ಎಲ್ಲ ಕಾಲ ದೇಶಗಳಲ್ಲೂ ನಿಯಂತ್ರಿಸ್ತಾ ಇದ್ದಾನೆ ಅನ್ನೋ ಅರ್ಥವನ್ನ ಕೊಡುತ್ತೆ.
ಓ, ಹಾಗೆ. ಮುಂದೆ ಸವಿತುಹ. ಸವಿತುಹ ಅಂದ್ರೆ ಸೃಷ್ಟಿಕರ್ತ.
ಹೌದು.
ಭಗವಂತನು ಸ್ವತಂತ್ರವಾಗಿ ಸೃಷ್ಟಿ ಕಾರ್ಯವನ್ನ ಮಾಡ್ತಾನೆ. ಲೇಖನದಲ್ಲಿ ಒಂದು ಸೂಕ್ಷ್ಮವಾದ ಅಂಶ ಹೇಳಿದ್ದಾರೆ. ಚತುರ್ಮುಖ ಬ್ರಹ್ಮನೇ ಮುಂತಾದವರ ಮೂಲಕವೂ ಸೃಷ್ಟಿ ನಡೆಯುತ್ತೆ ನಿಜ. ಬೇರೆಯವರನ್ನು ಒಂದು ಸಾಧನವಾಗಿ ಬಳಸಿದ್ರೂ ಕೊನೆಗೆ ಕರ್ತೃತ್ವ ಅವನದೇ ಅಂತ.
ಹೌದು, ಸೃಷ್ಟಿಯಂತಹ ಮಹಾಕಾರ್ಯದಲ್ಲಿ ಕೂಡ ಅವನ ಸ್ವಾತಂತ್ರ್ಯ ಎದ್ದು ಕಾಣುತ್ತೆ. ಅವನು ನೇರವಾಗಿಯೂ ಸೃಷ್ಟಿ ಮಾಡಬಲ್ಲ, ಇತರರ ಮೂಲಕವೂ ಸೃಷ್ಟಿ ಮಾಡಬಲ್ಲ. ಎರಡೂ ಅವನ ಸ್ವತಂತ್ರ ಇಚ್ಛೆಗೆ ಅನುಗುಣವಾಗಿ ನಡೆಯುತ್ತೆ.
ನಂತರ ವರೇಣ್ಯಂ. ವರೇಣ್ಯ ಅಂದ್ರೆ ಶ್ರೇಷ್ಠ, ವರಿಸಲು ಯೋಗ್ಯ ಅಂತ. ಭಗವಂತನ ಶ್ರೇಷ್ಠತೆಗೆ ಅವನ ಗುಣಗಳೇ ಕಾರಣ. ಅವುಗಳಲ್ಲಿ ಸ್ವಾತಂತ್ರ್ಯ ಅನ್ನೋದು ಅತಿ ಮುಖ್ಯವಾದದ್ದು. ಈ ಗುಣವೇ ಅವನನ್ನ ಪರಮಶ್ರೇಷ್ಠನನ್ನಾಗಿಸುತ್ತೆ.
ಇಲ್ಲಿ ಒಂದು ಇನ್ನೂ ಆಳವಾದ ವಿಚಾರ ಇದೆ. ಅವನ ಶ್ರೇಷ್ಠತೆ ಕೇವಲ ಸ್ವಾತಂತ್ರ್ಯದಿಂದ ಬಂದಿದ್ದಲ್ಲ, ಅವನ ಸ್ವಾತಂತ್ರ್ಯ ಗುಣವೇ ಅತ್ಯಂತ ಶ್ರೇಷ್ಠವಾದದ್ದು ಅಂತ.
ಯಾಕೆ ಹಾಗೆ?
ಯಾಕೆ ಅಂದ್ರೆ ಅವನ ಸ್ವರೂಪವೇ ಸ್ವಾಭಾವಿಕವಾದ ಪ್ರಕಾಶ ಸ್ವರೂಪಿ, ಸುಖ ಸ್ವರೂಪಿ, ಜ್ಞಾನಸ್ವರೂಪಿ. ಅಂದ್ರೆ ಅವನ ಬೆಳಕು, ಅವನ ಆನಂದ, ಅವನ ಅರಿವು ಇದೆಲ್ಲ ಅವನ ಸಹಜ ಸ್ವಭಾವ. ಅದು ಯಾರ್ದೋ ಕೊಟ್ಟಿದ್ದಲ್ಲ. ಈ ಸ್ವಾಭಾವಿಕತೆ ಇದೆಯಲ್ಲ, ಅಂದ್ರೆ ಸಹಜತೆ, ಅದೇ ಅವನ ಸ್ವಾತಂತ್ರ್ಯಕ್ಕೆ ಆಧಾರ. ಮತ್ತೆ ಅದೇ ಅವನ ಪರಮಶ್ರೇಷ್ಠತೆ.
ಆ ಸ್ವಾಭಾವಿಕ ಅನ್ನೋ ಪದಕ್ಕೆ ಇಲ್ಲಿ ಬಹಳ ಒತ್ತಿದ್ದಾವೆ ಕಾಣ್ತಾ ಇದೆ. ಅಂದ್ರೆ ಅವನ ಗುಣಗಳು ಅವನಿಂದ ಬೇರೆ ಅಲ್ಲ, ಅವನ ಸ್ವರೂಪವೇ ಆಗಿದೆ ಅನ್ನೋ ಅರ್ಥನ?
ಹೌದು, ಅದೇ ಮುಖ್ಯವಾದ ಅಂಶ. ಅವನ ಗುಣಗಳು ಅವನಿಗೆ ಅಂಟಿಕೊಂಡಿರೋ ಉಪಾಧಿಗಳಲ್ಲ, ಅವು ಅವನ ಸ್ವರೂಪವೇ ಆಗಿವೆ. ಆದ್ರಿಂದಲೇ ಅವು ಸ್ವತಂತ್ರ ಮತ್ತು ಸಹಜ.
ಸರಿ, ಮುಂದಿನ ಪದ ಭರ್ಗಃ.
ಹೌದು.
ಇದರ ಪ್ರಸಿದ್ಧ ಅರ್ಥ ಪಾಪಗಳನ್ನ ನಾಶ ಮಾಡುವವನು ಅಂತ.
ಹೌದು.
ಆದ್ರೆ ಲೇಖನ ಇದರ ವಿಸ್ತೃತ ಅರ್ಥವನ್ನ ಹೇಳುತ್ತೆ. ಜಗತ್ತಿನ 8 ಮುಖ್ಯ ಕ್ರಿಯೆಗಳು ಯಾವುವು ಅಂದ್ರೆ ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಆವರಣ ಅಥವಾ ಅಜ್ಞಾನ, ಬಂಧ, ಮೋಕ್ಷ.
ಇವುಗಳನ್ನೆಲ್ಲ ನಡೆಸುವವನು ಅಂತ.
ಹೌದು, ಮತ್ತು ಮುಖ್ಯವಾಗಿ ಈ 8 ಜಗದ್ವ್ಯಾಪಾರಗಳನ್ನ ಅವನು ಸ್ವತಂತ್ರನಾಗಿಯೇ ನಿರ್ವಹಿಸ್ತಾನೆ. ಭರ್ಗ ಅನ್ನೋ ಶಬ್ದವೇ ಈ ಎಲ್ಲಾ ಪ್ರಕ್ರಿಯೆಗಳ ಮೇಲೆ ಅವನ ಸಂಪೂರ್ಣ ಸ್ವತಂತ್ರ ನಿಯಂತ್ರಣವನ್ನ ಸೂಚಿಸುತ್ತೆ. ಅಂದ್ರೆ ಸೃಷ್ಟಿಯಿಂದ ಹಿಡಿದು ಮೋಕ್ಷದವರೆಗೆ ಎಲ್ಲವೂ ಅವನ ಸ್ವತಂತ್ರ ಲೀಲೆಯ ಭಾಗ.
ಆಮೇಲೆ ದೇವಸ್ಯ, ದೇವ ಅಂದ್ರೆ ಕ್ರೀಡಿಸುವವನು, ಸಂತೋಷಪಡುವವನು, ಬೆಳಗುವವನು, ಇಚ್ಛಿಸುವವನು, ಚಲಿಸುವವನು, ಹೀಗೆ ಅನೇಕ ಅರ್ಥಗಳಿವೆ ಅಂತ ಕೇಳಿದ್ದೀನಿ.
ಹೌದು.
ಈ ಎಲ್ಲವನ್ನು ಅವನು ಸ್ವತಂತ್ರನಾಗಿಯೇ ಮಾಡ್ತಾನೆ ಅಲ್ವಾ?
ಹೌದು, ಅವನ ಆಟ ಅಂದ್ರೆ ಲೀಲೆ, ಅವನ ಆನಂದ, ಅವನ ಜ್ಞಾನಪ್ರಕಾಶ, ಅವನ ಸಂಕಲ್ಪ, ಅವನ ಗತಿ ಎಲ್ಲವೂ ಅವನ ಸ್ವಾತಂತ್ರ್ಯದಿಂದಲೇ. ಲೇಖನದಲ್ಲಿ ಒಂದು ಮಾತು ಬರುತ್ತೆ, ಸ್ವತಂತ್ರನಾಗಿ ಪ್ರತಿಯೊಂದು ಗುಣದ ವಿಷಯದಲ್ಲೂ ಉಳಿದವರೆಲ್ಲರನ್ನೂ ಜಯಿಸೋವನು ಅಂತ. ಅಂದ್ರೆ ಅವನ ಪ್ರತಿಯೊಂದು ಕ್ರಿಯೆಯೂ ಗುಣವೂ ಸ್ವತಂತ್ರ ಮತ್ತು ಅದರಲ್ಲಿ ಅವನು ಸರ್ವೋತ್ತಮ ಅಂತ ಅರ್ಥ.
ಮುಂದೆ ಧೀಮಹಿ, ಧ್ಯಾನಿಸುತ್ತೇವೆ. ಇದು ತುಂಬಾ ನೇರವಾದ ಸಂಬಂಧವನ್ನ ತೋರಿಸುತ್ತಲ್ವಾ? ಭಗವಂತನು ತನ್ನ ಸ್ವಾತಂತ್ರ್ಯ ಗುಣದಿಂದಲೇ ಧ್ಯಾನಕ್ಕೆ ಮುಖ್ಯ ವಿಷಯನಾಗಿದ್ದಾನೆ.
ಹೌದು, ಇಲ್ಲಿ ಒಂದು ಸ್ಪಷ್ಟವಾದ ವ್ಯತ್ಯಾಸವನ್ನ ಗುರುತಿಸಿದ್ದಾರೆ. ಇತರ ದೇವತೆಗಳು ಭಗವಂತನ ಅನುಗ್ರಹದಿಂದ ಅಥವಾ ಸಂಬಂಧದಿಂದ ಧ್ಯಾನಕ್ಕೆ ಯೋಗ್ಯರಾಗಬಹುದು. ಪರಸಂಬಂಧೇನ ಹಿ ಧ್ಯೇಯಾಹ ಸುರಾದಯಃ ಅಂತ ಹೇಳ್ತಾರೆ.
ಓ.
ಆದರೆ ಭಗವಂತನ ಧ್ಯೇಯತ್ವ ಅಂದ್ರೆ ಧ್ಯಾನಕ್ಕೆ ಅವನು ಅರ್ಹನಾಗಿರೋದು, ಅದು ಸ್ವತಂತ್ರವಾದದ್ದು. ಅದು ಬೇರೆ ಯಾವುದನ್ನೂ ಅವಲಂಬಿಸಿಲ್ಲ. ನಾವು ನಮ್ಮ ಪಾರತಂತ್ರ್ಯವನ್ನ ಅನುಭವಿಸೋ ಪ್ರತಿ ಕ್ಷಣದಲ್ಲೂ ಆ ಹಿನ್ನೆಲೆಯಲ್ಲಿ ಅವನ ಅಖಂಡ ಸ್ವಾತಂತ್ರ್ಯವನ್ನ ಧ್ಯಾನಿಸಬೇಕು ಅಂತ. ಲೇಖನದ ಆ ವಾಕ್ಯ ನಮ್ಮ ಪ್ರತಿಯೊಂದು ಚಟುವಟಿಕೆಯಲ್ಲೂ ನಮ್ಮ ಅಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯದಿಂದ ಕೂರಿದವನಾಗಿ ಧ್ಯೇಯನಾಗಿರುವವನು ಅನ್ನೋದು ಇದನ್ನೇ ಸೂಚಿಸುತ್ತೆ.
ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನು ಪ್ರೇರೇಪಿಸುತ್ತಾನೋ, ನಮ್ಮ ಬುದ್ಧಿಶಕ್ತಿಯ ಪ್ರಚೋದನೆಯೂ ಅವನ ಸ್ವಾತಂತ್ರ್ಯದ ಭಾಗವೇ.
ಹೌದು, ಖಂಡಿತ. ಅವನು ತನ್ನ ಸ್ವತಂತ್ರ ಇಚ್ಛೆಯಿಂದಲೇ ನಮ್ಮ ಬುದ್ಧಿಗಳನ್ನ ಸತ್ಕಾರ್ಯಗಳಲ್ಲಿ ಪ್ರೇರೇಪಿಸುತ್ತಾನೆ. ಆದರೆ ಇಲ್ಲಿ ಒಂದು ಪ್ರಾಯೋಗಿಕವಾದ ಪ್ರಶ್ನೆನೂ ಬರುತ್ತೆ. ಅದನ್ನ ಲೇಖನದಲ್ಲಿ ಒಂದು ಪ್ರಾರ್ಥನೆಯ ರೂಪದಲ್ಲಿ ಹೇಳಿದ್ದಾರೆ.
ಅದೇನು?
ನೋಡಿ, ನಾವು ಪ್ರತಿ ಕ್ಷಣ ನಮ್ಮ ಅಸ್ವಾತಂತ್ರ್ಯವನ್ನ, ನಮ್ಮ ಮಿತಿಗಳನ್ನ ಅನುಭವಿಸ್ತೀವಿ. ಇಂಥ ಸ್ಥಿತಿಯಲ್ಲಿ ಅವನ ಆ ಅಪರಿಮಿತ ಸ್ವಾತಂತ್ರ್ಯವನ್ನ ನಮ್ಮ ಹೃದಯದಲ್ಲಿ ಸ್ಥಾಪಿಸ್ಕೊಳ್ಳೋದು ಹೇಗೆ? ಅದಕ್ಕೆ ಬೇಕಾದ ಬುದ್ಧಿಶಕ್ತಿಯ ಪ್ರೇರಣೆಯನ್ನ ಆ ಸ್ವತಂತ್ರನೇ ನಮಗೆ ಕೊಡ್ಲಿ ಅಂತ ಪ್ರಾರ್ಥಿಸೋದೇ ಇದರ ಆಶಯ. ಅವನ ಸ್ವಾತಂತ್ರ್ಯವನ್ನ ಹೃದಯಾರೂಢವನ್ನಾಗಿಸ್ಕೊಳ್ಳುವಂತೆ ನೀನೇ ಪ್ರೇರಣೆ ಮಾಡು ಅನ್ನೋ ಥರದ ಪ್ರಾರ್ಥನೆ ಇದು.
ಓ, ಹಾಗಾದ್ರೆ ಗಾಯತ್ರಿ ಮಂತ್ರದ ಪ್ರತಿ ಅಕ್ಷರವೂ ಭಗವಂತನ ಈ ಸಂಪೂರ್ಣ ಸ್ವಾತಂತ್ರ್ಯವನ್ನ, ಅಂದ್ರೆ ತನ್ನ ಇರುವಿಕೆ, ಅರಿವು ಮತ್ತು ಕ್ರಿಯೆಗಳಲ್ಲಿ ಆತನಿಗಿರುವ ಆ ಸ್ವಾವಲಂಬನೆಯನ್ನ ಹೇಗೆ ಒತ್ತಿ ಹೇಳುತ್ತೆ ಅನ್ನೋದನ್ನ ನಾವೀಗ ಸ್ಪಷ್ಟವಾಗಿ ನೋಡಿದ ಹಾಗಾಯ್ತು.
ಇದು ಮಂತ್ರದ ಅರ್ಥಕ್ಕೆ ನಿಜಕ್ಕೂ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ.
ಹೌದು, ಗಾಯತ್ರಿ ಮಂತ್ರದ ಪದಗಳಲ್ಲದೆ ಲೇಖನದಲ್ಲಿ ಭಗವಂತನ ಸ್ವಾತಂತ್ರ್ಯವನ್ನ ಚಿಂತಿಸೋಕೆ ಇನ್ನೂ ಎರಡು ವಿಧಾನಗಳನ್ನ ಸೂಚಿಸಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಒಂದು ನಾಮಾತ್ಮಕವಾಗಿ, ಅಂದ್ರೆ ಅವನು ಪಾರತಂತ್ರ್ಯ ಅನ್ನೋ ದೋಷಕ್ಕೆ ಸಂಪೂರ್ಣ ವಿರುದ್ಧನಾದ ಸ್ವಾತಂತ್ರ್ಯ ಅನ್ನೋ ಗುಣಕ್ಕೆ ಆಶ್ರಯ, ಪರತಂತ್ರರಾದ ಜೀವರ ದೋಷಗಳಿಂದ ದೂರನಾದವನು ಅಂತ ಚಿಂತಿಸೋದು.
ಸರಿ.
ಇನ್ನೊಂದು ಪ್ರಣವಾತ್ಮಕವಾಗಿ, ಅಂದ್ರೆ ಓಂಕಾರದ ಮೂಲಕ.
ಓಂಕಾರದ ಮೂಲಕ ಹೇಗೆ?
ಓಂನಲ್ಲಿ ಓತ ಅನ್ನೋ ಒಂದು ಅರ್ಥ ಇದೆ. ಓತಂ ಜಗದಸ್ಮಿನ್ ಇತಿ ಜಗತಃ ಸ್ವತಂತ್ರತೆಯ ಆಶ್ರಯತ್ವಾತ್ ಓತಃ ಅಂತ ವಿವರಣೆ ಕೊಡ್ತಾರೆ.
ಅಂದ್ರೆ?
ಅಂದ್ರೆ ಇಡೀ ಜಗತ್ತಿಗೆ ಸ್ವತಂತ್ರವಾಗಿ ಆಧಾರವಾಗಿರುವನು ಅಂತ ಚಿಂತಿಸೋದು.
ಓತ ಅಂದ್ರೆ ನೇಯ್ಗೆಯ ಎಳೆಗಳ ತರಹ ಜಗತ್ತನ್ನ ತನ್ನೊಳಗೆ ಹಿಡಿದಿಟ್ಕೊಂಡಿರುವನು, ಅದು ಸ್ವತಂತ್ರವಾಗಿ, ಈ ಥರ ಅರ್ಥನ?
ಹೌದು, ಬಹುತೇಕ ಹಾಗೆ. ಜಗತ್ತು ಅವನಲ್ಲಿ ಹಾಸುಹುಕ್ಕಾಗಿದೆ, ಆದರೆ ಅವನು ಅದಕ್ಕೆ ಸ್ವತಂತ್ರವಾಗಿ ಆಧಾರವಾಗಿದ್ದಾನೆ ಅನ್ನೋದು ಅದರ ಗೂಢಾರ್ಥ ಅಂತ ಹೇಳ್ಬೋದು.
ಸರಿ ಸರಿ. ಇಷ್ಟೆಲ್ಲ ಆಳವಾದ ತಾತ್ವಿಕ ವಿಚಾರಗಳನ್ನ ತಿಳ್ಕೊಂಡ್ವಿ. ಭಗವಂತನ ಸ್ವಾತಂತ್ರ್ಯ ಮತ್ತು ನಮ್ಮ ಪಾರತಂತ್ರ್ಯ. ಇದರ ಪ್ರಾಯೋಗಿಕ ಪ್ರಯೋಜನ ಏನು? ನಮ್ಮ ದಿನನಿತ್ಯದ ಬದುಕಿಗೆ ಇದು ಹೇಗೆ ಸಂಬಂಧಪಟ್ಟಿದ್ದು?
ಇದು ಖಂಡಿತವಾಗಿಯೂ ಕೇವಲ ತತ್ವಶಾಸ್ತ್ರದ ಒಣಚರ್ಚೆ ಅಲ್ಲ. ಇದರ ಅರಿವಿದೆಯಲ್ಲ, ಇದು ನಮ್ಮ ಜೀವನ ದೃಷ್ಟಿಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರಬಲ್ಲದು. ಭಗವಂತನ ಪರಮ ಸ್ವಾತಂತ್ರ್ಯ ಮತ್ತು ನಮ್ಮ ಸಹಜ ಪಾರತಂತ್ರ್ಯವನ್ನ ಅರ್ಥ ಮಾಡಿಕೊಂಡಾಗ ನಮ್ಮಲ್ಲಿ ಒಂಥರ ಸಮಚಿತ್ತತೆ, ವಿನಯ ಬೆಳೆಯೋಕೆ ಸಾಧ್ಯ ಇದೆ.
ಹೇಗೆ?
ಈಗ ನೋಡಿ, ಸುಖ ಬಂದಾಗ ಆಹಾ, ಇದು ನನ್ನ ಸ್ವಂತ ಪ್ರಯತ್ನದಿಂದಲೇ ಬಂತು ಅಂತ ಅಹಂಕಾರ ಪಡೋ ಬದಲು, ಇದು ಆ ಸ್ವತಂತ್ರನಾದ ಭಗವಂತನ ಕರುಣೆಯಿಂದ ಬಂದಿದ್ದು ಅಂತ ಒಂದು ಕೃತಜ್ಞತೆ ಸಲ್ಲಿಸಬಹುದು.
ನಿಜ.
ಹಾಗೇನೆ ಕಷ್ಟ ಅಥವಾ ದುಃಖ ಬಂದಾಗ ಪೂರ್ತಿ ಹತಾಶರಾಗೋ ಬದಲು, ಇದು ಕೂಡ ಆ ಸ್ವತಂತ್ರನ ಇಚ್ಛೆಯ ಭಾಗವೇ ಇರಬೇಕು, ಬಹುಶಃ ನನ್ನ ಯಾವುದೋ ಕರ್ಮಕ್ಷಯಕ್ಕೆ ಅಥವಾ ಉದ್ಧಾರಕ್ಕೆ ಬಂದಿರಬಹುದು ಅಂತ ಸ್ವೀಕರಿಸೋ ಮನೋಭಾವ ಬೆಳೀಬಹುದು. ಲೇಖನದಲ್ಲಿ ಹೇಳಿರೋ ಹಾಗೆ ಸುಖ ಸಂತೋಷಗಳಿಗೂ ದುಃಖ ದುಮ್ಮಾನಗಳಿಗೂ ಭಗವಂತನನ್ನ ಸ್ಮರಿಸಬೇಕು. ಸುಖ ಬಂದಾಗ ಕೃತಜ್ಞತೆ ಸಲ್ಲಿಸಬೇಕು, ದುಃಖವನ್ನು ನಮ್ಮ ಯಾವುದೋ ಬಗೆಯ ಉದ್ಧಾರಕ್ಕಾಗಿ ಬಂದಿದೆ ಎಂದು ಸಮಾಧಾನ ಪಟ್ಕೊಳ್ಬೇಕು ಅಂತ.
ಹೌದು.
ಇದು ನಮ್ಮ ಭಾವನಾತ್ಮಕ ಏರಿಳಿತಗಳನ್ನು ನಿಭಾಯಿಸೋಕೆ ಒಂದು ದಾರಿದೀಪ ಆಗಬಲ್ಲದು.
ನಿಜ ನಿಜ. ಸುಖದಲ್ಲಿ ಕೃತಜ್ಞತೆ, ದುಃಖದಲ್ಲಿ ಸಹನೆ ಮತ್ತು ಸ್ವೀಕಾರ, ಇವುಗಳಿಗೆ ಭಗವಂತನ ಸ್ವಾತಂತ್ರ್ಯದ ಅರಿವು ಒಂದು ಗಟ್ಟಿಯಾದ ತಾತ್ವಿಕ ಬುನಾದಿಯನ್ನ ಕೊಡುತ್ತೆ ಅನ್ಸುತ್ತೆ. ಇಂದಿನ ನಮ್ಮ ಈ ಚರ್ಚೆಯಲ್ಲಿ ಭಗವಂತನ ಅನನ್ಯ ಗುಣವಾದ ಸ್ವಾತಂತ್ರ್ಯದ ಆಳವಾದ ಅರ್ಥವನ್ನ, ಅದು ಕೇವಲ ಆತನಿಗೆ ಸೀಮಿತವಾಗಿರೋ ಕಾರಣವನ್ನ ಮತ್ತು ಗಾಯತ್ರಿ ಮಂತ್ರದ ಮೂಲಕ ಅದನ್ನ ಹೇಗೆ ಅನುಸಂಧಾನ ಮಾಡ್ಬೋದು ಅನ್ನೋದನ್ನ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಲೇಖನದ ಆಧಾರದ ಮೇಲೆ ವಿಶ್ಲೇಷಣೆ ಮಾಡಿದ್ವಿ.
ಮುಗ್ಸೋಕ್ ಮುಂಚೆ ಒಂದು ಚಿಂತನೆಯನ್ನ ಪ್ರಚೋದಿಸುವ ವಿಷಯವನ್ನ ಹಂಚಿಕೊಳ್ಳೋಕೆ ಇಷ್ಟಪಡ್ತೇನೆ.
ಹೇಳಿ.
ಮೂಲ ಲೇಖನದಲ್ಲಿ ಪುಟ 7ರಲ್ಲಿ ಒಂದು ಸಾಲಿದೆ.
ತತ್ ಸ್ವಾತಂತ್ರ್ಯಂ ಕುತೋ ವಾ ಸ್ಯಾದಿತಿ ಚೇನ್ನ ಸ್ವಸಂಸೃಜೆ ಕ್ರೀಡಾರ್ಥಂ. ಇದರ ಸರಳ ಭಾವಾರ್ಥ ಏನು ಅಂದ್ರೆ, ಭಗವಂತನ ಸ್ವಾತಂತ್ರ್ಯ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅದು ಸಹಜವಾದದ್ದು, ಸ್ವಸಂಸೃಜೆ ಅಂದ್ರೆ ತಾನಾಗೇ ಇರೋದು, ಯಾರೂ ಕೊಟ್ಟಿದ್ದಲ್ಲ, ಮತ್ತು ಅದು ಬಹುಶಃ ಅವನ ಲೀಲೆಗಾಗಿ, ಕ್ರೀಡಾರ್ಥಂ ಅಂದ್ರೆ ಆಟಕ್ಕಾಗಿ ಇರಬಹುದು ಅಂತ. ಈಗ ಯೋಚನೆ ಮಾಡಿ, ಪೂರ್ಣ ಅಪರಿಮಿತವಾದ ಸ್ವಾತಂತ್ರ್ಯವೇ ಒಂದು ಲೀಲೆಗಾಗಿ ಅಥವಾ ಆಟಕ್ಕಾಗಿ ಇರೋದು ಅಂದ್ರೆ ಅದರ ಅರ್ಥ ಏನಿರಬಹುದು? ಸರ್ವಶಕ್ತನ, ಸರ್ವಜ್ಞನ, ಸಂಪೂರ್ಣ ಸ್ವತಂತ್ರನ ಆಟ ಹೇಗಿರ್ಬೋದು? ಇದೊಂದು ಬಹಳ ಆಳವಾಗಿ ಚಿಂತನೆಗೆ ಹಚ್ಚೋ ವಿಷಯ ಅಲ್ವಾ?
ಹೌದು, ಸಂಪೂರ್ಣ ಸ್ವಾತಂತ್ರ್ಯವೇ ಒಂದು ಲೀಲೆಗಾಗಿ. ಈ ಒಂದು ಗಹನವಾದ ಚಿಂತನೆಯೊಂದಿಗೆ ಇಂದಿನ ನಮ್ಮ ವಿಶ್ಲೇಷಣೆಯನ್ನ ಮುಗಿಸೋಣ.